ಅದು ಬ್ರಹ್ಮಾಂಡ ಭ್ರಷ್ಟಾಚಾರ ಹಗರಣ. ಕೋಟಿ ಕೋಟಿ ಲೂಟಿ ಹೊಡೆದ ಪ್ರಕರಣದಲ್ಲಿ ಸಚಿವರೊಬ್ಬರ ತಲೆದಂಡವೂ ಆಗಿತ್ತು. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯ ಸಾವಿನ ಬೆನ್ನಲ್ಲೇ ಸರ್ಕಾರ ಅಲುಗಾಡಿ ಹೋಗಿತ್ತು. ಇದೇ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಯಾಗ್ತಿದ್ದಂತೆ ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ.
ನಾವು ಏನೂ ತಿಂದಿಲ್ಲ ಸರ್ ಇದರಲ್ಲಿ. ನಾವು ಅಂಥ ಜನನೂ ಅಲ್ಲ ಸರ್, ನಮ್ಮ ಮನೆಯವ್ರು ಅಂಥವ್ರಲ್ಲ. ಯಾರೋ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಮನೆಯವ್ರ ಮೇಲೆ ಅಪರಾಧ ಹೊರಿಸ್ತಾ ಇದ್ದಾರೆ ಸರ್. ನ್ಯಾಯವಾಗಿ ನಮ್ಮ ಕಡೆ ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್.
ಮೂಡ ಹಗರಣ ಬೆಂಕಿ ಬಿರುಗಾಳಿ ಎಬ್ಬಿಸಿರೋ ಹೊತ್ತಲ್ಲೇ ವಾಲ್ಮೀಕಿ ಹಗರಣದಲ್ಲಿ ಸ್ಫೋಟಕ ಸುದ್ದಿಯೊಂದು ಹೊರಬಿದ್ದಿದೆ. ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ದೊಡ್ಡ ದೊಡ್ಡವರೇ ಬೆಂದು ಹೋಗ್ತಿರೋ ಹೊತ್ತಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಇಡೀ ಹಗರಣದುದ್ದಕ್ಕೂ ಚಂದ್ರಶೇಖರನ್ ಹೆಸರನ್ನೇ ಉಲ್ಲೇಖ ಮಾಡಿದ್ದಾರೆ. ಇದು ಚಂದ್ರಶೇಖರನ್ ಕುಟುಂಬವನ್ನ ಕೆರಳಿ ಕೆಂಡವಾಗಿಸಿದೆ. ನನ್ನ ಗಂಡನನ್ನ ಸಿಲುಕಿಸೋ ಹುನ್ನಾರ ಅಂತ ನಿಗಿನಿಗಿ ಕೆಂಡಕಾರಿದ್ದಾರೆ. ಕೋರ್ಟ್ಗೆ ಇನ್ನೂರ ಮೂವತ್ತೆರಡು ಪುಟದ ಚಾರ್ಜ್ ಶೀಟ್ ಸಲ್ಲಿಕೆ. ಎಸ್ಐಟಿ ತನಿಖೆಯಲ್ಲಿ ನಾಗೇಂದ್ರಗೆ ಕ್ಲೀನ್ ಚಿಟ್. ಬಹುಕೋಟಿ ಹಗರಣದಲ್ಲಿ ಮೊದಲ ತಲೆದಂಡವಾಗಿದ್ದೇ ಮಾಜಿ ಸಚಿವ ನಾಗೇಂದ್ರ. ಆದ್ರಿವತ್ತು ಇದೇ ನಾಗೇಂದ್ರಗೆ ಎಸ್ಐಟಿ ಕ್ಲೀನ್ ಚಿಟ್ ನೀಡಿದೆ. ಜೀವ ಬಿಟ್ಟು ಹಗರಣ ಹೊರಹಾಕಿದ ಲೆಕ್ಕ ಪರಿಶೋಧಕ ಚಂದ್ರಶೇಖರನ್ ವಿರುದ್ಧ ಆರೋಪಗಳ ಮೇಲೆ ಆರೋಪ ಹೊರಿಸಲಾಗಿದೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಚಂದ್ರಶೇಖರ್ ಒಂದಿಷ್ಟು ಹಣ ಪಡೆದಿದ್ದರಂತೆ. ಈ ವಿಷಯ ಬೆಳಕಿಗೆ ಬರುವ ಭಯದಲ್ಲಿ ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ಉಲ್ಲೇಖಿಸಲಾಗಿದೆ. ಅಷ್ಟೇ ಅಲ್ಲ, ಚಂದ್ರಶೇಖರ್ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದೇ ಕಾರಣವಂತೆ. ಪದ್ಮನಾಭ ಹಾಗೂ ಪರಶುರಾಮ್ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ರಂತೆ. ಅಲ್ಲದೆ ಗೋವಾ, ಹೈದರಾಬಾದ್ಗೆ ಕರೆದೊಯ್ದಿದ್ದ ಎಂಡಿ ಪದ್ಮನಾಭ್ ಒತ್ತಡ ಹೇರಿದ್ದರಂತೆ. ನೀನು ಹಣ ಪಡೆದಿದ್ದೀಯಾ, ನೀನು ಜೈಲಿಗೆ ಹೋಗ್ತೀಯಾ ಅಂತ ಬೆದರಿಕೆ ಹಾಕಿದ್ರಂತೆ. ಅಲ್ಲದೆ ನಿನ್ನ ವಿರುದ್ಧ ನಾನೇ ದೂರು ಕೊಡ್ತೀನಿ ಅಂತಾನೂ ಭಯ ಬೀಳ್ಸಿದ್ರಂತೆ. ಹೀಗಂತ ದೋಷಾರೋಪ ಪಟ್ಟಿಯಲ್ಲಿ ಪದ್ಮನಾಭ್ ಮತ್ತು ಪರಶುರಾಮ್ ಹೆಸರು ಉಲ್ಲೇಖ ಮಾಡಲಾಗಿದೆ. ಸಚಿವರ ಹೆಸರು ಕೈಬಿಟ್ಟು ಅಧಿಕಾರಿಗಳ ಮೇಲೆ ಹಾಕ್ತಿದ್ದಾರೆ. ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆಯಾಯಿತೋ ಮೃತ ಚಂದ್ರಶೇಖರನ್ ಪತ್ನಿ ಕೆರಳಿ ಕೆಂಡವಾಗಿದ್ದಾರೆ. ನಮ್ಮನೆಯವರು ದುಡ್ಡು ತಿಂದಿದ್ದಾರೆ ಅನ್ನುವುದು ಸುಳ್ಳು. ಇಡೀ ಪ್ರಕರಣದಲ್ಲಿ ಸಚಿವರ ಹೆಸರು ಕೈಬಿಟ್ಟು ಅಧಿಕಾರಿಗಳ ಮೇಲೆ ಹಾಕ್ತಿದ್ದಾರೆ. ನಾವು ಹೈಕೋರ್ಟ್ ಮೊರೆ ಹೋಗ್ತೇವೆ ಎಂದಿದ್ದಾರೆ. ಜೀವಾನು ಕಳ್ಕೊಂಡು ಅಪವಾದವನ್ನು ಹೊತ್ಕೊಳ್ಳೋದು ಯಾವ ಸೀಮೆ ನ್ಯಾಯ ಅಂತ ಕಿಡಿಕಾರಿದ್ದಾರೆ.
ಸ ನ್ಯಾಯ ಸಿಗಬೇಕು ಅಂತ ನಾನು ಹೋರಾಡ್ತಾ ಇರೋದು. ಅದೇ ಸುಮ್ಮನೆ ಅಪರಾಧನೂ ಹೊರಿಸ್ಕೊಂಡು ಯಾಕೆ ಸರ್ ನಮ್ಮ ಮೇಲೆ ಅಪರಾಧ ಹೊರಿಸ್ತಾ ಇದ್ದೀರಾ? ಸರ್ಕಾರದ ಮುಂದೆ ನಾನು ಕೇಳ್ಕೊತಿರೋದು ಇಷ್ಟೇ ಸರ್, ನಮಗೆ ನ್ಯಾಯ ಕೊಡಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಆದರೆ ಅವ್ರ ಮೇಲೆ ತಪ್ಪು ಹೊರಿಸ್ತಾ ಇರುವಾಗ ಈ ತನಿಖೆ ಎಲ್ಲಿಗೆ ಹೋಗ್ತದೆ ಸರ್? ದಾರಿ ತಪ್ಪಿದೆ ಅಂತಲೇ ಲೆಕ್ಕ. ನಾವು ಹೈಕೋರ್ಟಿಗೆ ಸಿ ಬಿ ಐಗೆ ಒಪ್ಪಿಸ್ಬಿಟ್ಟು ಹೈಕೋರ್ಟಿಗೆ ಹೋಗ್ತಾ ಇದ್ದೀನಿ ಸರ್.
ಒಟ್ನಲ್ಲಿ ವಾಲ್ಮೀಕಿ ಹಗರಣದಲ್ಲಿ ಚಂದ್ರಶೇಖರನ್ ಪಾಲಿದ್ಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಮಾಜಿ ಸಚಿವ ನಾಗೇಂದ್ರಗೆ ಮಾತ್ರ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ.
Vinay Puradalu, news eighteen Shivamogga.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.